Minus 2ab.
ಸಾರಿ, ನಾನೇನೋ ಮಿಸ್ಟೇಕ್ ಮಾಡಿದೆ.
ಇಲ್ಲ ಐತಿ ಮೇಡಮ್.
ಇದು ಎ ಸ್ಕ್ವೇರ್ ಆಗಬೇಕು. ಇದು ಬಿ ಸ್ಕ್ವೇರ್ ಆಗಬೇಕು. Okay, let me clarify, ma'am, sir, let me clarify. ಇದು ಏನಿದೆ ಅಂದ್ರೆ, ಇದು ಈಗ ಸಣ್ಣ ಸ್ಕ್ವೇರ್ ಇದೆ ಅಲ್ಲ, ಈ ಸೈಡ್ ಬಿ ಇದೆ, ಇದು ಬಿ ಇದೆ, ಸೊ ಇದು ಬಿ ಸ್ಕ್ವೇರ್ ಆಗುತ್ತೆ. ಸೊ ಇದು ಬಿ ಬಿ ಇದೆ, ಸೈಡ್ಸ್ ಬಿ ಬಿ ಇದೆ, ಸೊ ಇದು ಬಿ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಕೂಡ ಇದು ಆಗ ಒನ್ ಇದ್ದದ್ದು ಈಗ ಬಿ ಆಗಿದೆ. ಇದು ಬಿ ಇದೆ, ಇದು ಎ ಇದೆ, so this will be A B, and this is A and this is also A, so A square. ಆ ಥರ ಇದೆ. ಸೇಮ್ ಥಿಂಗ್, ಇದು ನೆಗೆಟಿವ್ ರೆಪ್ರೆಸೆಂಟೇಷನ್ ಇಲ್ಲಿದೆ.
ಅದೇ ಕರೆಕ್ಟ್ ಐತೆ ಹೇಳ್ರಿ ಮೇಡಮ್, ಕರೆಕ್ಟ್ ಐತಾ?
ಅಲ್ವಾ?
ಹ್ಞೂ, ಇಲ್ಲೈತೆ ನೋಡಿರಿ ಮೇಡಮ್, ಇಲ್ಲೈತೆ ನೋಡಿರಿ. ಇದೇ ಥರನಾಗಿ ಮಾಡಿಬಿಡ್ರಿ, ಇಲ್ಲೈತೆ.
ಹಾಂ,
ಮೇಡಮರ, ಅವನ್ನ ಒಂದು ಕೆಲಸ ಮಾಡಿರಿ, ಅಳಕಿಸ್ಬಿಡ್ರಿ ಅವನ್ನ. ಅಡ್ಡ ಅಡ್ಡ ಹಾಕ್ಯಾರ ಅವರು.
ಹಾಂ ಮ್ಯಾಮ್.
ಅಡ್ಡ ಹಾಕ್ಯಾರ, ಅಡ್ಡ. ಅದು ಎ ಪ್ಲಸ್ ಬಿ ಐತಲ್ಲ, ಅದನ್ನ ಅಡ್ಡ ಹಾಕ್ಯಾರ ಅವ್ರು, ಅಡ್ಡ.
ಹಾಂ. ಅಡ್ಡ ಹಾಕಿದ್ದಾರೆ.
ಹಿಂಗೆ ಹಿಂಗೆ ರೀ.
ಇದು?
ಹಾಂ, ಹ್ಞೂ, ಅದು ಎ ಪ್ಲಸ್ ಬಿ ಸ್ಕ್ವೇರ್ ಐತಲ್ಲ,
ಹಾಂ.
A plus B into A plus B ಹಾಕೋರಿ. ಇನ್ನೊಂದು ಕಾಲಮ್ ಎರಡು ಸಲ ಎ ಪ್ಲಸ್ ಬಿ ಹಾಕೋರಿ.
ಹಾಂ.
ಇಲ್ಲಿ ಇಜ್ಕೊಟ್ ಹಾಕ್ರಿ, ಹೇಳ್ತೀನ.
Okay, A plus B into A plus B.
ಹಾಂ, ಹಾಕಿ ಅದ್ರ ನಂತರ ಅದು ಇದು ಮಾಡ್ಯಾರ ಅವರು. ಇಲ್ರಿ ಪುಸ್ತಕನಾಗ ರೀ, ಅಂದ್ರೆ ಕನ್ಫ್ಯೂಸ್ ಆಗೋದಿಲ್ಲ ರೀ ಮೇಡಮ್. ಎರಡು ಸಲ ಹಾಕ್ಬಿಡ್ರಿ ಅದನ್ನ ಕಾಲಮ್.
ಮ್ಯಾಮ್, ಒಂದ್ಸಲ ಕ್ಲಾರಿಫೈ ಮಾಡುವ ಹೇಗೆ ಅಂತ.
ಹಾಂ.
So you have A plus B whole square ಅಂದ್ರೆ ಇಲ್ಲಿ ನಾವು ಏನ್ ಮಾಡ್ತಿದ್ವಿ? ಸಣ್ಣ ಸ್ಕ್ವೇರ್ ಏನಿತ್ತು, ಸೈಡ್ ಬಿ ತಗೊಳ್ತಿದ್ದೀವಿ, ಅಂದ್ರೆ ಬಿ ಸ್ಕ್ವೇರ್ ಆಗುತ್ತೆ ಅದರ ಏರಿಯಾ.
ಹ್ಞೂ.
ಇದ್ರದ್ದು ಈ ಸೈಡ್ ಬಿ ಇದೆ, ಸೇಮ್ ಸೈಡ್ ಅಲ್ವಾ? ಇದು ಬಿ ಇದೆ, ಈ ಸೈಡ್ ಅನ್ನ ಎ ಅಂತ ತಗೊಳ್ತೀವಿ.
ಹ್ಞೂ.
So A into B, area of rectangle.
ಹ್ಞೂ.
ಇದ್ರದ್ದು ಸೈಡ್ ಎ ತಗೊಳ್ತೀವಿ, so A into A, A square.
ಹ್ಞೂ.
Same thing, ಇದು ನೆಗೆಟಿವ್ ರೆಪ್ರೆಸೆಂಟೇಷನ್.
ಹ್ಞೂ.
ಈಗ ಅಲ್ಲಿ A plus B whole square ಅಂತ ಇದೆ.
ಹ್ಞೂ.
What is A plus B whole square?
ಹ್ಞೂ.
A plus B whole square ಅಂದ್ರೆ ಏನು?
ಹ್ಞೂ.
A plus B.